ನಿನ್ನೆ ರಾಜ್ಯ ರಾಜಕಾರಣದಲ್ಲಿ ಒಂದು ಇಮಿಡಿಯೇಟ್ ಆಗಿ ಆದಂಥ ಬೆಳವಣಿಗೆ, ಬದಲಾವಣೆ ಸಾಕಷ್ಟು ರೀತಿಯಾದಂಥ ಚರ್ಚೆಗೆ ಕಾರಣವಾಗಿದೆ. ಇದೆಲ್ಲದರ ಬೆನ್ನಲ್ಲೇ ಈಗ ಸ್ವತಃ ವಜಾಗೊಂಡಿರುವಂತಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾಕೆ ವಜಾಗೊಂಡಿದ್ದಾರೆ, ಯಾರಿಂದ ವಜಾಗೊಂಡಿದ್ದಾರೆ, ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಅವರು ಮಾತನಾಡಿದ್ದಾರೆ. ಈ ವಜಾಗೊಂಡಿರೋ ವಿಚಾರಕ್ಕೆ ರಾಜಣ್ಣ ಹೇಳ್ತಾ ಇರೋದೇನು ಅಂತಂದ್ರೆ, ಇದು ಕೆಲವರ ಷಡ್ಯಂತ್ರ, ಕೆಲವರ ಷಡ್ಯಂತ್ರದ ಕಾರಣದಿಂದ ವಜಾಗೊಂಡಿದ್ದೇನೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಸಮಯ ಅಂತ ಒಂದು ಬಂದಾಗ ಅವ್ರ ಹೆಸರನ್ನ ಹೇಳ್ತೀನಿ, ಯಾರು ಷಡ್ಯಂತ್ರ ಮಾಡಿದ್ದಾರೆ, ನಾನು ವಜಾಗೊಳ್ಳೋದಕ್ಕೆ ಕಾರಣ ಏನು ಅನ್ನೋದನ್ನ ಸಮಯ ಬಂದಾಗ ಅವ್ರ ಹೆಸರು ಹೇಳ್ತೇನೆ ಅಂತ ಹೇಳಿದ್ದಾರೆ. ಸಂಪುಟದಿಂದ ವಜಾಗೊಂಡ ಬಳಿಕ ರಾಜಣ್ಣ ಮೊದಲ ಪ್ರತಿಕ್ರಿಯೆ ಇದೇ ಆಗಿತ್ತು. ಸಂಪುಟದಿಂದ ವಜಾ ಮಾಡುವುದು ಹೈಕಮಾಂಡ್ನ ನಿರ್ಧಾರ, ಹೈಕಮಾಂಡ್ ನಿರ್ಧಾರವನ್ನ ನಾನು ಪ್ರಶ್ನೆ ಮಾಡಲ್ಲ, ಹೈಕಮಾಂಡ್ಗೆ ಮುಜುಗರವಾಗೋದಕ್ಕೆ ನಾನು ಬಯಸೋದೂ ಇಲ್ಲ, ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಬರುವಂತೆ ಮಾಡಲಾಗಿದೆ, ಸಂಪುಟದ ಸಹೋದ್ಯೋಗಿಗಳ ಜೊತೆಗೆ ದೆಹಲಿಗೆ ಹೋಗ್ತೇನೆ, ದೆಹಲಿಯಲ್ಲಿ ವರಿಷ್ಠರನ್ನ ಭೇಟಿ ಮಾಡ್ತೇನೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ರಾಜಣ್ಣ ಈ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸೊ ಇಲ್ಲಿ ಹೈಕಮಾಂಡ್ಗೆ ಕೆಟ್ಟ ಹೆಸರು ಬರೋ ಥರ ನಾನೇನು ಮಾಡಲ್ಲ, ಆದರೆ ಹೈಕಮಾಂಡ್ ನಾಯಕರನ್ನ ನಾನು ಸಂಪುಟದ ಸಹೋದ್ಯೋಗಿಗಳು, ಮೇ ಬಿ ಸತೀಶ್ ಜಾರಕಿಹೊಳಿ ಅವ್ರ ಜೊತೆಗೆ ಹೋಗ್ತಾರೆ ಅಂತ ಕಾಣ್ತಾರೆ. ಇವರೊಂದಷ್ಟು ಗ್ಯಾಂಗ್ ಇತ್ತಲ್ಲ, ಕಾಂಗ್ರೆಸ್ನಲ್ಲೂ ಕೂಡ ಬಿಜೆಪಿ ಅಂತ ಒಂದು ಟೀಮ್ ಮಾಡ್ಕೊಂಡಿದ್ರು. ಅದರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಇದ್ರು, ಸತೀಶ್ ಜಾರಕಿಹೊಳಿ ಅವರು ಇದ್ರು, ರಾಜಣ್ಣ ಅವರು ಇದ್ರು, ಎಚ್.ಸಿ. ಮಹಾದೇವಪ್ಪ ಅವರು ಕೂಡ ಇದ್ರು. ಇವ್ರದ್ದೆಲ್ಲ ಒಂದು ಟೀಮ್, ಸಿಎಂ ಪರವಾಗಿ ಇದ್ದಂಥ ಟೀಮ್, Siddaramaiah ನವರ ಪರವಾಗಿ ಇದ್ದಂಥ ಟೀಮ್, ಅಲ್ಲಲ್ಲೇ ಇಲ್ಲಿ ಒಂದೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಂಥ ಟೀಮ್. ಸೊ ರಾಜಣ್ಣ ಅವರು ಇವಾಗ ಸಂಪುಟದ ಸಹೋದ್ಯೋಗಿಗಳ ಜೊತೆಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಸತೀಶ್ ಜಾರಕಿಹೊಳಿ ಅವ್ರ ಜೊತೆಗೆ ಹೋಗಬಹುದು ಅಂತ ಕಾಣಿಸುತ್ತೆ. ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡ್ಕೊಡ್ತಾರಂತೆ. ಏನ್ ಮನವರಿಕೆ ಮಾಡ್ಕೊಡ್ತಾರೆ? ಮನವರಿಕೆ ಮಾಡ್ಕೊಡೋದಕ್ಕೆ ಆಪ್ಷನ್ನೇ ಕೊಟ್ಟಿಲ್ಲ ಹೈಕಮಾಂಡ್ನ ನಾಯಕರು. ನೋಟಿಸ್ ಕೊಡ್ಲಿಲ್ಲ, ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಲಿಲ್ಲ, ಹಿಂಗೆಲ್ಲ ಮಾತಾಡ್ಬೇಡಿ, ಬಾಯಿ ಮುಚ್ಕೊಂಡಿರಿ ಅಂತ ಹೇಳಲಿಲ್ಲ. ಸಡನ್ ಇಮಿಡಿಯೇಟ್ ಆಗಿ ತೆಗೆದುಕೊಂಡ ಡಿಸಿಷನ್ನೇ ವಜಾ ಮಾಡೋದು. ಹಾಗಾಗಿ ರಾಜಣ್ಣ ಅವರ ಬಳಿ ಆಪ್ಷನ್ಸ್ ಇದೆಯಾ? ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ, ಮಾತುಕತೆ ಮಾಡಿ, ಮನವೊಲಿಸಿ, ಏನಾದರೂ ಇವ್ರು ಏನೇನಿದೆ ಅಂತ ಎಲ್ಲವನ್ನ ಹೇಳಿದ್ರೆ ಅದನ್ನು ಕೇಳುವ ಮನಸ್ಥಿತಿಯಲ್ಲಿ, ಪರಿಸ್ಥಿತಿಯಲ್ಲಿ ಹೈಕಮಾಂಡ್ನ ನಾಯಕರು ಇದ್ದಾರಾ ಪ್ರಶ್ನೆ ಇದೆ. ಬಟ್ ರಾಜಣ್ಣ ಅವರು ಒಂದನ್ನಂತೂ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ, ವಜಾ ಆಗೋದಕ್ಕೆ ಕಾರಣವೇ ಷಡ್ಯಂತ್ರ ಅನ್ನೋದನ್ನು ಹೇಳ್ತಾ ಇರೋದು. ಹಾಗಿದ್ರೆ ಯಾರು ಷಡ್ಯಂತ್ರ ಮಾಡಿದ್ದಾರೆ? ಯಾವ ಕಾರಣಕ್ಕೆ ಷಡ್ಯಂತ್ರ ಮಾಡಿದ್ದಾರೆ? ಷಡ್ಯಂತ್ರ ಮಾಡಿ ರಾಜಣ್ಣ ಅವರನ್ನ ವಜಾಗೊಳಿಸುವಂಥದ್ದು ಏನಿತ್ತು ಪ್ರಶ್ನೆಗಳಿಗಿದೆ. ಬಟ್ ರಾಜಣ್ಣ ಅವರ ಈ ಹೇಳಿಕೆ ರಾಜಕೀಯ ವಲಯದಲ್ಲಿ ಸಹಜವಾಗಿ ಚರ್ಚೆ ಆಗಿದೆ. ಯಾರು ಗೆಸ್ ಮಾಡಿರ್ಲಿಲ್ಲ ಈ ಥರದೊಂದು ಬೆಳವಣಿಗೆ ಆಗತ್ತೆ ಅಂತ.
ಕೆಲವೊಂದು ಬೆಳವಣಿಗೆ ಆಗಬಹುದು ಅನ್ನೋದನ್ನ ರಾಜಣ್ಣ ಅವರೇ ಹಿಂಟ್ ಕೊಟ್ಟಿದ್ರು. ಸೆಪ್ಟೆಂಬರ್ ಅಲ್ಲಿ ಕ್ರಾಂತಿ ಆಗ್ಬಿಡುತ್ತೆ ಅಂತ ಹೇಳಿದ್ರು. ಬಟ್ ಆಗಸ್ಟಲ್ಲೇ ಆಗುತ್ತೆ, ಅದು ಇವರಿಂದನೇ ಆಗತ್ತೆ, ಇವ್ರ ಕಡೆಯಿಂದಲೇ ಶುರು ಆಗತ್ತೆ ಅನ್ನೋದು ಮಾತ್ರ ಸ್ವತಃ ಇವ್ರಿಗೂ ಗೊತ್ತಿರಲಿಲ್ಲ ಅಂತ ಕಾಣಿಸುತ್ತೆ. ಇದೆಲ್ಲ ಹೈಕಮಾಂಡ್ ನಾಯಕರು ಇಮಿಡಿಯೇಟ್ ಆಗಿ ತೆಗೆದುಕೊಂಡಂತ ಒಂದಷ್ಟು ನಿರ್ಧಾರ. ಸಿಎಂ Siddaramaiah ನವ್ರಿಗೂ ಕೂಡ ಈ ವಿಚಾರ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಹೈಕಮಾಂಡ್ ನಾಯಕರು ಒಂದು ಖಡಕ್ಕಾದಂಥ ಡಿಸಿಷನ್ ಅನ್ನ ತೆಗೆದುಕೊಂಡಿರೋದು. ನೋಡಿ, ಕಾಂಗ್ರೆಸ್ನ ನೀವು ಇತಿಹಾಸವನ್ನ ನೋಡಿದಾಗ ವಜಾ ಮಾಡೋದು, ಸಸ್ಪೆಂಡ್ ಮಾಡೋದು, ಉಚ್ಚಾಟನೆ ಮಾಡೋದು ಇದೆಲ್ಲ ತೀರಾ ಅಂದ್ರೆ ತೀರಾ ಕಡಿಮೆ. ಯಾವುದೋ ಒಂದು ಹಂತದಲ್ಲಿ ಒಂದೆರಡು ಕೇಸಸ್ ಆಗಿರ್ಬೋದು ರಾಜ್ಯದ ವಿಚಾರದಲ್ಲಿ, ಅದು ಕೂಡ ಅಧಿಕಾರದಲ್ಲಿರುವ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸದಲ್ಲಿ ನಿರ್ವಹಿಸ್ತಾ ಇರೋರನ್ನ ಈ ತರ ವಜಾ ಮಾಡ್ತಾ ಇರೋದು. ಸೊ ರಾಜಣ್ಣ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದು ಹೀಗಿತ್ತು.
ನಾನು ಈ ದಿವಸ ನಿಮ್ಮ ಮುಂದೆ ಈಗ ಮಾಜಿ ಸಚಿವನಾಗಿ ಮಾತನಾಡಲಿಕ್ಕೆ ಬಂದಿದ್ದೇನೆ. ಮಾಜಿ ಸಚಿವ ಆಗ್ಲಿಕ್ಕೆ ಏನೆಲ್ಲ
ಲೈಟ್ ಆಫ್ ಮಾಡು.
ಕೇಳ್ಬಿಡಿ ಆಮೇಲೆ ನಿಮ್ದು.
ಆಯ್ತು ಸರ್, ಆಯ್ತು.
ಮಾಜಿ ಸಚಿವ ಅಂತ ಕರ್ಸ್ಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷನೂ ಆಗಿದೆ. ಸನ್ಮಾನ್ಯ Siddaramaiah ನವರು ನನಗೆ ಅವಕಾಶ ಕೊಟ್ಟಿದ್ರು ಮಂತ್ರಿಯ ಕೆಲಸ ಮಾಡಲಿಕ್ಕೆ. ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಧನ್ಯವಾದ ಹೇಳಲಿಕ್ಕೆ ನಮ್ಮ ಜೊತೆಯಲ್ಲಿ ಹಿರಿಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು, ನಮ್ಮ ಚಲುವಣ್ಣವರು, ಮತ್ತೆ ಸುಧಾಕರ್ ಅವರು, ಇತರ ಎಲ್ಲ ಶಾಸಕ ಮಿತ್ರರು ಕೂಡ ನಾವು ನಮ್ಮ ನಸೀರ್ ಸಾಹೇಬರು ಆದಿಯಾಗಿ ನಾವೆಲ್ಲರೂ ಕೂಡ ಸಾಹೇಬರನ್ನ ಭೇಟಿ ಮಾಡಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿದ್ದೇನೆ. ಈ ಒಂದು ಸಂದರ್ಭ ಇವತ್ತು ನಾನು ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಿದ್ಮೇಲೆ ನಾನು ಸ್ಟೇಟ್ಮೆಂಟ್ ಮಾಡಬೇಕು ಅಂತ ಇದ್ದೆ. ಆದ್ರಿಂದ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡದೇ ಇರೋದ್ರಿಂದ ನಿಮ್ಮಲ್ಲೂ ಕೂಡ ಕುತೂಹಲ ಇರಬಾರ್ದು. ನಾನೇನು ಹೇಳ್ಬಹುದಾಗಿದೆ ಅಂತಕ್ಕಂಥದ್ದನ್ನ ಈಗ ಅಥವಾ ವಜಾ ಮಾಡಿರ್ತಕ್ಕಂಥದ್ದು ಅಥವಾ ಕೈ ಬಿಟ್ಟಿರ್ತಕ್ಕಂಥದ್ದು ಯಾವುದೇ ಪದ ನೀವು ಹೇಳಿದ್ರು ಕೂಡ, ಆದ್ರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ, ಪಿತೂರಿ ಎಲ್ಲ ಇದೆ. ಈ ಪಿತೂರಿ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಏನೇನ್ ನಡೆದಿದೆ, ಎಲ್ಲೆಲ್ಲಿ ಯಾವ ಯಾವ ಮುಖಂಡಗಳ ಜೊತೆ ಏನೇನ್ ನಡೆದಿದ್ದಾವೆ, ಅವೆಲ್ಲವನ್ನು ಕೂಡ ಕಾಲ ಬಂದಾಗ ನಾನು ತಿಳಿಸ್ತೇನೆ.
ಸರ್, ಯಾರು ಷಡ್ಯಂತ್ರ ಮಾಡಿದ್ದಾರೆ?
ಬಂದು ನಿಂತಿದ್ದೇನೆ. ನಾಳೆ ನಾನೇನ್ ಸ್ಟೇಟ್ಮೆಂಟ್ ಮಾಡುವಂತ ಅಗತ್ಯತೆ ಇಲ್ಲ. ಮುಖ್ಯಮಂತ್ರಿಗಳು ಈಗಾಗಲೇ ಗವರ್ನರ್ ಆಫೀಸಿಂದ ಬಂದಿರತಕ್ಕಂತ ಏನು ಕಮ್ಯುನಿಕೇಶನ್ ಏನಿದೆ ನಿಮ್ಮ ಗಮನದಲ್ಲೂ ಇದೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಅದರಲ್ಲಿ ಡ್ರಾಪ್ ಅಂತ ಏನ್ ಬಂದಿದೆ ಅಂತಕ್ಕಂಥದ್ರ ಬಗ್ಗೆ ನಿಮ್ಮ ಕುತೂಹಲ ಇರಬಹುದು. ಡ್ರಾಪ್ ಮಾಡಬೇಕು ಅಂತಕ್ಕಂಥದ್ದು ಹೈಕಮಾಂಡ್ ನಿರ್ಧಾರದಂತೆ ಮುಖ್ಯಮಂತ್ರಿಗಳು ಪತ್ರವನ್ನ ಗವರ್ನರ್ ಅವ್ರಿಗೆ ಕಳಿಸಿರ್ತಾರೆ. ಆ ಪತ್ರದ ಆಧಾರದ ಮೇಲೆ ಗವರ್ನರ್ ಅವರು ಕೂಡ ಮಾಡಿರ್ತಾರೆ. ಇದು ನಮ್ಮ ಪಕ್ಷದ ತೀರ್ಮಾನ ಇದೆ. ಈ ಪಕ್ಷದ ತೀರ್ಮಾನ ಇರೋದ್ರಿಂದ ಇದನ್ನು ನಾವು ಪಕ್ಷದ ಹೈಕಮಾಂಡ್ನ ಯಾರು ಪ್ರಶ್ನೆ ಮಾಡ್ತಕ್ಕಂಥದ್ದು ಸಾಧು ಅಲ್ಲ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ನಾವು ಅವರಿಗೆ ಯಾವುದೇ ರೀತಿಯ ಮುಜುಗರ ಹೈಕಮಾಂಡ್ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಯಾವುದೇ ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತೆ ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ.
ರಾಜೀನಾಮೆಯ ಬಳಿಕ ಹೈಕಮಾಂಡ್ ಭೇಟಿಗೆ KN Rajanna ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಹೈಕಮಾಂಡ್ಗೆ ಮನವರಿಕೆ ಮಾಡೋದಕ್ಕೆ ರಾಜಣ್ಣ ತಯಾರಿಯನ್ನ ಮಾಡ್ಕೊಳ್ತಾ ಇರೋದು. ದೆಹಲಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ತಾವು ಹೇಳಿಕೆ ಕೊಟ್ಟಿರುವ ದಾಖಲೆ ಹೈಕಮಾಂಡ್ಗೆ ಕೊಡ್ಲಿದ್ದಾರೆ ರಾಜಣ್ಣ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಪಿತೂರಿ ಬಗ್ಗೆ ರಾಹುಲ್ ಗಾಂಧಿಗೆ ಮನವರಿಕೆಯನ್ನ ಮಾಡುವುದಕ್ಕೆ ರಾಜಣ್ಣ ಅಂಡ್ ಟೀಮ್ ರೆಡಿ ಆಗಿದೆ. ಮಾಜಿ ಸಚಿವ KN ರಾಜಣ್ಣಗೆ ಸಚಿವ ಸತೀಶ್ ಜಾರಕಿಹೊಳಿ ಸಾಥ್ ನೀಡ್ತಾ ಇದ್ದಾರೆ. ಹೈಕಮಾಂಡ್ ಜೊತೆಗೆ ನಿರಂತರದಲ್ಲಿ ಸಂಪರ್ಕದಲ್ಲೇ ಇದ್ದಾರೆ ಸತೀಶ್ ಜಾರಕಿಹೊಳಿ. ರಾಜಣ್ಣ ವಿವರಣೆಗೆ ಹೈಕಮಾಂಡ್ ನಾಯಕರು ಸಮಾಧಾನ ಆಗ್ತಾರ ಪ್ರಶ್ನೆ ಇದೆ. ಸೆಪ್ಟೆಂಬರ್ ಕ್ರಾಂತಿಗೆ ಮತ್ತೊಂದು ವೇದಿಕೆ ಸಿದ್ಧತೆಯನ್ನ ಮಾಡ್ತಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಈಗಾಗಲೇ ವಜದ ಹಿಂದೆ ಷಡ್ಯಂತ್ರ ಪಿತೂರಿ ನಡೆದಿದೆ ಅಂತ ರಾಜಣ್ಣ ಅವರು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಎಲ್ಲವನ್ನ ಕಾಲ ಬಂದಾಗ ತಿಳಿಸ್ತೇನೆ ಅಂತಲೂ ಕೂಡ ಬಾಂಬ್ ಹಾಕಿದ್ದಾರೆ ರಾಜಣ್ಣ. ಸೊ ರಾಜಣ್ಣ ಅವರ ಮುಂದೆ ಇರೋದೊಂದು ಆಪ್ಷನ್ನು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ತಾನು ಕೊಟ್ಟಂತ ಸ್ಟೇಟ್ಮೆಂಟ್ಗಳ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ಹೈಕಮಾಂಡ್ ನಾಯಕರ ಮುಂದೆ ಇಟ್ಟು ನಾನು ಹೇಳಿರೋದು ಹಿಂಗೆ, ಬಟ್ ಹಿಂಗ ಆಗ್ಬಿಟ್ಟಿದೆ ಅನ್ನೋದನ್ನು ತಿಳಿಸ್ಬೇಕು ಅಂತ ಇವರಿಗೆ ಸತೀಶ್ ಜಾರಕಿಹೊಳಿ ಅವರು ಸಾಥ್ ನೀಡ್ತಾ ಇದ್ದಾರಂತೆ. ಇತ್ತೀಚೆಗೆ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಅವರು ಬಹಳ ಜೋಡಿ ಆಗಿದ್ರು. ಎಲ್ಲೇ ಹೋಗುದಿದ್ರು ಒಟ್ಟಿಗೆ ಬರ್ತಾ ಇದ್ರು, ಮೀಟಿಂಗ್ಗಳನ್ನು ಒಟ್ಟಿಗೆ ಮಾಡ್ತಾ ಇದ್ರು. ಪ್ರತ್ಯೇಕ ಸಭೆ ಅಂತ ಬಂದಾಗ್ಲೂ ಇವರಿಬ್ಬರದ್ದೇ ಮುಂದಾಳತ್ವ ಇತ್ತು, ಇವರಿಬ್ಬರೇ ಒಟ್ಟಿಗೆ ಇರ್ತಾ ಇತ್ತು. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂತ ಬಂದಾಗ ಇವರಿಬ್ಬರೇ ಒಟ್ಟಿಗೆ ಮಾತಾಡಿದ್ದು, DCM ಹುದ್ದೆ ಅಂತ ಬಂದಾಗ್ಲೂ ಇವರಿಬ್ಬರೇ ಒಟ್ಟಿಗೆ ಮಾತಾಡಿದ್ದು, CM Siddaramaiah ನವರೇ CM ಆಗಿ ಮುಂದುವರಿತಾರೆ ಅಂದಾಗ್ಲೂ ಇವರಿಬ್ಬರೇ ಒಟ್ಟಿಗೆ ಮಾತಾಡಿದ್ದು. ಸೊ ಇವರಿಬ್ಬರ ಫ್ರೆಂಡ್ಶಿಪ್ ಬಹಳ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಅಂತಿರ್ಬೇಕಾದ್ರೇನೆ ಇದೀಗ ರಾಜಣ್ಣ ಅವರನ್ನ ವಜಾ ಮಾಡಿರೋದು. ಹಾಗಾಗಿ ರಾಜಣ್ಣ ಅವರನ್ನ ಪಕ್ಷದಲ್ಲಿ ಸದೃಢವಾಗಿ ಉಳಿಸ್ಕೊಳ್ಬೇಕು, ಸಕ್ರಿಯವಾಗಿ ಉಳಿಸ್ಕೊಳ್ಬೇಕು, ಸಚಿವ ಸ್ಥಾನ ಹೋದರೂ ಅವರು ಅವರ ವರ್ಚಸ್ಸನ್ನು ಉಳಿಸ್ಕೊಳ್ಬೇಕು ಅಂತಂದ್ರೆ ಹೈಕಮಾಂಡ್ ನಾಯಕರಿಗೆ ರಾಜಣ್ಣ ಅವರು ತಪ್ಪಿಲ್ಲ ಅನ್ನೋದೊಂದು ಮನವರಿಕೆ ಆಗಬೇಕು. ಆ ಕಾರಣಕ್ಕೂ ಒಗ್ಗಟ್ಟಾಗಿ ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ಮಾಡೋದಕ್ಕೆ ತಯಾರಾಗಿದ್ದಾರೆ. ಹೈಕಮಾಂಡ್ ನಾಯಕರು ಭೇಟಿಗೆ ಅವಕಾಶ ಕೊಡ್ತಾರ ಒಂದು, ಆಮೇಲೆ ಅವಕಾಶ ಕೊಟ್ಟರು ಇವ್ರು ಹೇಳೋ ಮಾತನ್ನೆಲ್ಲ ಕೇಳ್ತಾರ ಎರಡನೇದು, ಮೂರನೇದು ಕೇಳಿದ ನಂತರ ಮತ್ತೆ ರಾಜಣ್ಣ ಅವ್ರಿಗೆ ಅವಕಾಶ ಕೊಡ್ತಾರಾ ಅನ್ನೋದು ಪ್ರಶ್ನೆ ಇದೆ.
ಪ್ರಯತ್ನ ರಾಹುಲ್ ಗಾಂಧಿ ಅವರಿಗೆ, ನಮ್ಮ ಅಧ್ಯಕ್ಷರಿಗೆ ಮತ್ತೆ ವೇಣುಗೋಪಾಲ್ ಅವರಿಗೆ ನಾನು ಏನೆಲ್ಲ ಅವರಲ್ಲಿ ಒಂದು ತಪ್ಪು ಗ್ರಹಿಕೆ ಆಗಿದೆ ಅಂತಕ್ಕಂಥ ನನಗೆ ಮಾಹಿತಿ ಇದೆ.
ಆ ತಪ್ಪು ಗ್ರಹಿಕೆಯನ್ನ ನಿವಾರಣೆ ಮಾಡಲಿಕ್ಕೆ ನಾನು ಅವ್ರನ್ನೆಲ್ಲರೂ ಕೂಡ ಭೇಟಿ ಮಾಡಲಿಕ್ಕೆ ದೆಹಲಿಗೆ ಹೋಗ್ತೇನೆ. ಇನ್ನು ನಮ್ಮ ಎಲ್ಲ ಹಿರಿಯ ಸಚಿವರುಗಳು, ಶಾಸಕರು ಕೂಡ ಹೋಗ್ತೀವಿ. ಅವ್ರಿಗೇನು ತಪ್ಪು ಗ್ರಹಿಕೆ ಆಗಿದೆ, ಆ ತಪ್ಪು ಗ್ರಹಿಕೆಯನ್ನು ನಿವಾರಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಮಾಡ್ತೇವೆ. ನಾವು ಎಲ್ಲೇ ಏನೇ ಮಾತಾಡಿದ್ರು ಅಂತಿಮವಾಗಿ ನಾವು ಪಕ್ಷದ ಹೈಕಮಾಂಡ್ಗೆ ಬದ್ಧ ಇರ್ತಕ್ಕಂಥವ್ರು. ರಾಹುಲ್ ಗಾಂಧಿ ಅವರು ಈ ದೇಶದ ನಾಯಕರಿದ್ದಾರೆ. ಅವರು ಏನು ಈ ದೇಶದ ಈಗ ಮತಗಳ್ಳತನದ ಬಗ್ಗೆ ಅವರೇನು ಅಭಿಯಾನವನ್ನ ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮೆಲ್ಲರೂ ಬೆಂಬಲ ಇದ್ದೇ ಇದೆ. ಮತ್ತೆ ಅವರ ಮಾರ್ಗದರ್ಶನದಂತೆ ನಾವು ಮುಂದೆನೂ ಕೂಡ ಕೆಲಸ ಮಾಡ್ತೇವೆ.
ಸರ್, ತಪ್ಪು ಗ್ರಹಿಕೆ ಮಾಡಿಸ್ದವ್ರು ಇದಾರಾ? ತಪ್ಪು ಗ್ರಹಿಕೆ ಮಾಡಿಸ್ದವ್ರು ಇದಾರಾ?
ನಾನೀಗಾಗ್ಲೇ ಹೇಳಿದ್ದೀನಿ, ಏನೆಲ್ಲ ಬೇರೆ ವಿವರಗಳಿದ್ದಾವೆ, ಮುಂದಿನ ಸಮಯಕ್ಕೆ ಸರಿಯಾಗಿ ಅವೆಲ್ಲ ತಿಳಿಸ್ತೇನೆ.
ಯಾರು? ಸರ್, ನೀವು ರಾಜೀನಾಮೆ ಕೊಟ್ರಾ ಸರ್? ಸರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗ ಕಾಂಗ್ರೆಸ್ನಲ್ಲಿ ಆಗ್ತಿರುವಂಥ ದಿಢೀರ್ ಬೆಳವಣಿಗೆಯನ್ನ ನೋಡಿದಾಗ ಮುಂದಿನ ಕಥೆಗೆ ಏನಾಗ್ಬೋದು ಪ್ರಶ್ನೆ. ರಾಜಣ್ಣ ಅವರು ಹೇಳ್ತಾ ಇರೋ ಪ್ರಕಾರ ನಾನು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ, ನನ್ನ ಬಗ್ಗೆ ತಪ್ಪು ಕಲ್ಪನೆ ಇದೆ, ಅದನ್ನ ಮನವರಿಕೆ ಮಾಡೋದಕ್ಕೆ ಅಂತ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೋ ಒಂದು ಷಡ್ಯಂತ್ರ ಆಗಿದ್ರೆ ಅಥವಾ ತಪ್ಪು ಕಲ್ಪನೆ ಆಗಿದ್ರೆ ರಾಜಣ್ಣ ಅವರನ್ನ ವಜಾ ಮಾಡುವಂಥ ನಿರ್ಧಾರಕ್ಕೆ ಹೈಕಮಾಂಡ್ ನಾಯಕರು ಬರ್ತಿದ್ರ? ಒಂದು ನೋಟಿಸ್ ಕೊಡ್ಲಿಲ್ಲ, ಒಂದು ಕ್ಲಾರಿಟಿ ಕೇಳಲಿಲ್ಲ, ಏನೂ ಇಲ್ದೇನೆ. ಈಗ ರಾಜಣ್ಣ ಅವರಿಗೆ ಅವಕಾಶ ಆದ್ರೂ ಸಿಗುತ್ತಾ ಹೈಕಮಾಂಡ್ ಜೊತೆಗೆ ಮಾತಾಡೋದಕ್ಕೆ?
ನಿತಿ, ಸದ್ಯ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ, ರಾಜಣ್ಣನವರು ರಾಜೀನಾಮೆ ಕೊಟ್ಟಿದ್ದಾರೆ ಎಂದು ಹೇಳಲಾಗ್ತಾ ಇತ್ತು. ಆದ್ರೆ ಅವರನ್ನ ವಜಾಗೊಳಿಸಿರೋದು ಒಂದು ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. ಒಂದು ಕಡೆ ರಾಹುಲ್ ಗಾಂಧಿ ಅವರು ಮತಕಳ್ಳತನ ಆಗಿದೆ ಎಂಬ ವಿಚಾರವನ್ನು ಇಟ್ಕೊಂಡು ರಾಷ್ಟ್ರಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ. ಹಾಗೆ ಬೆಂಗಳೂರಿಗೂ ಬಂದು ಬೆಂಗಳೂರಿನ ಮಹದೇವಪುರ ಕ್ಷೇತ್ರದಲ್ಲಿ ಮತಗಳ್ಳತನ ಆಗಿದೆ ಎಂಬ ಆರೋಪವನ್ನ ಮಾಡಿ ಸಾಕಷ್ಟು ಒಂದು ಸದ್ದು ಗದ್ದಲ ಮಾಡಿದ್ರು. ಈ ಹೇಳಿಕೆ ಬೆನ್ನಲ್ಲೇ, ಈ ಹೋರಾಟದ ಬೆನ್ನಲ್ಲೇ ಆ ಮಾಜಿ ಸಚಿವ KN ರಾಜಣ್ಣನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಆ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ, ಅಂದ್ರೆ 2024ರ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು, ನಮ್ಮ ಅಧಿಕಾರಿಗಳು ನಮ್ಮ ಸರ್ಕಾರ ಏನ್ ಮಾಡ್ತಿತ್ತು ಎಂಬ ಪ್ರಶ್ನೆಯನ್ನ ಕೇಳಿ ಸಾಕಷ್ಟು ಮುಜುಗರವನ್ನ ಮಾಡಿದ್ರು. ಒಂದು ಕಡೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಇಂಡಿ ಮೈತ್ರಿಕೂಟ ಹೋರಾಟ ನಡೆಸ್ತಾ ಇದ್ರೆ, ಮತ್ತೊಂದು ಕಡೆ ರಾಜಣ್ಣನವರ ಈ ಹೇಳಿಕೆ ಸಾಕಷ್ಟು ಕಾಂಗ್ರೆಸ್ಗೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಮಾಡಿತ್ತು. ಹಾಗಾಗಿ ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೂ ಗುರಿಯಾಗುವಂತೆ ಮಾಡಿತ್ತು. ಈ ಹೇಳಿಕೆಯ ಬೆನ್ನಲ್ಲೇ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂಬ ಸೂಚನೆಯನ್ನ ಹೈಕಮಾಂಡ್ ನಾಯಕರೇ ರವಾನಿಸಿದ್ದಾರೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಇದು ಸ್ಪಷ್ಟವೂ ಕೂಡ ಆಗಿರುವಂತದ್ದು. ಅಂದ್ರೆ ರಾಜಣ್ಣನವರ ಒಂದು ಹೇಳಿಕೆಗಳು, ಪ್ರತಿಯೊಂದು ಹೇಳಿಕೆಗಳು ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಹಾಗೂ ಪಕ್ಷಕ್ಕೆ ದೊಡ್ಡ ಒಂದು ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದ್ವು ಅನ್ನೋದು ಹೈಕಮಾಂಡ್ ನಾಯಕರ ಗಮನಕ್ಕೆ ರಾಜ್ಯ ಕೆಲ ನಾಯಕರು ತಂದಿದ್ರು. ಹಾಗಾಗಿ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಒತ್ತಡವೂ ಕೂಡ ಹೆಚ್ಚಾಗಿತ್ತು. ಇದಕ್ಕೆ ವೇದಿಕೆ ಸಿಕ್ಕಿದ್ದು ಈ ಮತಗಳ್ಳತನದ ಒಂದು ವ್ಯತಿರಿಕ್ತ ಹೇಳಿಕೆ. ಹಾಗಾಗಿ ಹೈಕಮಾಂಡ್ ನಾಯಕರಿಂದಲೇ ಯಾವಾಗ ಆದೇಶ ಬಂತೋ ಆ ಆದೇಶವನ್ನ ಪಾಲನೆ ಮಾಡ್ಬೇಕಿರೋದು ರಾಜ್ಯ ಕಾಂಗ್ರೆಸ್ ನಾಯಕರ ಒಂದು ಕರ್ತವ್ಯ. ಹಾಗಾಗಿ ಅವರನ್ನ ವಜಾ ಮಾಡಿಸೋದಕ್ಕೆ ಈಗಾಗ್ಲೇ ವಜಾ ಆಗಿದೆ. ಒಂದು ಕಡೆ ರಾಜಣ್ಣನವರ ಬೇಸರವೂ ಕೂಡ ವ್ಯಕ್ತ ಆಗಿದೆ. ಅಂದ್ರೆ ನನ್ನ ರಾಜೀನಾಮೆ ಅಥವಾ ವಜಾದಿಂದ ಸಚಿವ ಸಂಪುಟದಿಂದ ವಜಾ ಮಾಡಿದೋದು ಇದರ ಹಿಂದೆ ಷಡ್ಯಂತ್ರ ಇದೆ, ಪಿತೂರಿ ಇದೆ, ಇದನ್ನೆಲ್ಲ ನಾನು ಹೈಕಮಾಂಡ್ ನಾಯಕರ ಗಮನಕ್ಕೆ ತರ್ತೀನಿ ಅಂತ ಹೇಳಿಕೆ ಕೊಟ್ಟಿರೋದು ಮತ್ತೊಂದು ಅಚ್ಚರಿ ಮೂಡಿಸಿರುವಂತದ್ದು. ಅಂದ್ರೆ ರಾಜಣ್ಣ ಅವರು ಪದೇ ಪದೇ ಹೇಳಿಕೆ ಕೊಡ್ತಾ ಇದ್ದಿದ್ದು ಹಾಗೂ ಸಿಎಂ Siddaramaiah ನವರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಿದ್ದು ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದೇ ಇದಕ್ಕೆಲ್ಲ ಮುಳುವಾಯ್ತಾ ಎಂಬ ಚರ್ಚೆಗಳು ಈಗ ಸದ್ಯ ಕಾಂಗ್ರೆಸ್ ವಲಯದಲ್ಲೇ ಶುರುವಾಗಿರುವಂತದ್ದು. ಹಾಗಾಗಿ ಸಚಿವ ಸಂಪುಟದಿಂದ ವಜಾ ಮಾಡಿರುವ ಹಿನ್ನೆಲೆಯಲ್ಲಿ ಈಗ ದೆಹಲಿಗೆ ಹೋಗಿ ಅಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ವಸ್ತುಸ್ಥಿತಿಯನ್ನ ಹೇಳ್ಬೇಕು, ನಾನು ಎಲ್ಲವನ್ನೂ ದಾಖಲೆಯನ್ನ ಕೊಡ್ತೀನಿ, ನನ್ನ ವಿರುದ್ಧ ಯಾರೆಲ್ಲ ಪಿತೂರಿ ಮಾಡಿದ್ದಾರೆ, ಯಾರ್ಯಾರು ಷಡ್ಯಂತ್ರ ಮಾಡಿದ್ದಾರೆ, ಅದನ್ನೆಲ್ಲ ಹೈಕಮಾಂಡ್ ನಾಯಕರಿಗೆ ನಾನು ಒಪ್ಪಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿರೋದು ಸಾಕಷ್ಟು ಅಚ್ಚರಿ ಮೂಡಿಸಿದೆ. ಅಂದ್ರೆ ರಾಜಣ್ಣನವರ ಒಂದು ಸಚಿವ ಸ್ಥಾನದಿಂದ ವಜಾ ಮಾಡೋದಕ್ಕೆ ಪಕ್ಷದಲ್ಲೇ ಒಂದು ಪಿತೂರಿ ನಡೆದಿತ್ತ ಅಥವಾ ಷಡ್ಯಂತ್ರ ನಡೆದಿತ್ತ, ಆ ಷಡ್ಯಂತ್ರದ ಹಿಂದಿರುವಂತ ನಾಯಕರುಗಳು ಯಾರು ಎಂಬ ಚರ್ಚೆಗಳು ಈಗ ಶುರುವಾಗಿರುವಂತದ್ದು. ಒಂದು ಕಡೆ ಮತಗಳ್ಳತನದ ವಿರುದ್ಧ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾ ಇದ್ರೆ ಬಿಜೆಪಿಗೆ ಈಗ ಮತ್ತೊಂದು ಬ್ರಹ್ಮಾಸ್ತ್ರ ಸಿಕ್ಕಿದೆ. ರಾಜಣ್ಣನವರ ಒಂದು ವಜಾ ಮಾಡಿರೋದು, ಸಚಿವ ಸ್ಥಾನದಿಂದ ತೆಗೆದು ಹಾಕಿರೋದು ಎಲ್ಲೋ ಕಾಂಗ್ರೆಸ್ ನಾಯಕರಿಗೆ ಮತ್ತೊಂದು ದೊಡ್ಡ ಪೆಟ್ಟು ಸಿಕ್ಕಂತಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಸ್ವತಃ ರಾಜಣ್ಣನವರೇ ಈಗ ಮುಂದಾಗ್ತಾರಾ ಎಂಬ ಚರ್ಚೆ ಶುರುವಾಗಿರುವಂತದ್ದು. ನಿನ್ನೆ ರಾಜೀನಾಮೆ ಬಳಿಕ ಸಿಎಂ Siddaramaiah ನವರನ್ನ ಭೇಟಿ ಮಾಡಿದ್ರು, ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಜೊತೆಯಲ್ಲಿದ್ರು. ಆ ಸಿಎಂ ಜೊತೆ ಮಾತನಾಡಿದ ಬಳಿಕ ರಾಜಣ್ಣನವರ ಒಂದು ಹೇಳಿಕೆ ಕೊಟ್ರು, ಪಿತೂರಿ ಇದೆ, ಷಡ್ಯಂತ್ರ ಇದೆ, ನನ್ನ ಹಿಂದೆ ಸಾಕಷ್ಟು ಜನ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ನನ್ನ ಸಂಪೂರ್ಣವಾದ ದಾಖಲೆಯೊಂದಿಗೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ, ದೆಹಲಿಗೆ ಹೋಗ್ತೀನಿ ಎಂಬ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ದೆಹಲಿಗೆ ಹೋದ ಬಳಿಕ ಹೈಕಮಾಂಡ್ ನಾಯಕರ ಮುಂದೆ ಯಾವೆಲ್ಲ ದಾಖಲೆಯನ್ನ ಇಡ್ತಾರೆ, ಯಾರ್ಯಾರು ಷಡ್ಯಂತ್ರ ಮಾಡಿದ್ದೆ ಎಂಬ ವರದಿಯನ್ನು ಒಪ್ಪಿಸ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.